ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಸಿಂಪಲ್, ಜಸ್ಟ್ ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ಮಾಡ್ಬೋದಂತ ಜೀರಾ ರೈಸ್. ತವಾ ತವಾ ಇಟ್ಟ ನಂತರ ಸ್ವಲ್ಪ ಈರುಳ್ಳಿ, ಈರುಳ್ಳಿ ತಿನ್ನೋದಾದರೆ ಈರುಳ್ಳಿ, ಈರುಳ್ಳಿ ತಿನ್ನೋದಾದರೆ ಈರುಳ್ಳಿ ಬೇಡ. ನಂತರ ಚೂರು ಹಸಿಕಾಯಿ, ಹಸಿ ಖಾರ ಹಾಕ್ಕೊಂಡು ಚೂರು ಕರಿಬೇವು, ಹಾಗೆ ಸ್ವಲ್ಪ ಬಟಾಣಿ ಕಾಳು. ಇದು ಆಪ್ಷನಲ್ಲು ಬಟಾಣಿ ಕಾಳು. ಇದನ್ನು ಚೆನ್ನಾಗಿ ಬಾಡಿಸ್ಕೊಳೋಣ. ಒಂದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಇದನ್ನ ತವಾದಲ್ಲಿ ಮಾಡ್ತಾಯಿದ್ದೀನಿ ನಾನು, ಪಾತ್ರೆಯಲ್ಲಿ ಮನು ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಎಲ್ಲ ಕೆಂಪಗಾಗಲಿ, ಇದೆಲ್ಲ ಸ್ವಲ್ಪ ಒಂದು ಬಂದು ಹೊಂಬಣ್ಣ ಬಂದರೆ ನೆಕ್ಸ್ಟ್ ಮೇನ್ ಕೋರ್ಸ್ ಅಂತ ಒಂದು ಇರುತ್ತಲ್ಲ, ಅದು ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, as your according taste wise, quantity wise salt is. Next and mix well. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಯಾವ ಮಸಾಲಾನೂ ಬೇಡ ಇದಕ್ಕೆ. ಹಾಕೋರು ಗರಂ ಮಸಾಲ ಹಾಕ್ತಾರೆ, ಬೇಡ. ಜಾಸ್ತಿ ಮಸಾಲ ಮಸಾಲ ತುಂಬ ಆ್ಯಸಿಡಿಟಿ ಆಗಿಬಿಡುತ್ತೆ. ಯಾವ ಮಸಾಲಾನೂ ಬೇಡ, ಇಷ್ಟೇ ಸಾಕು. ಇಂಗ್ರೀಡಿಯೆಂಟ್ ಸ್ವಲ್ಪ ಶುಂಠಿ, ಶುಂಠಿ ಸ್ಲೈಸಸ್ ಹಾಕಿದ್ದೀನಿ. ಸ್ವಲ್ಪ ರೋಸ್ಟ್ ಆದ ನಂತರ ಶುಂಠಿ, ನಂತರ ಮೇನ್ ಕೋರ್ಸ್ ಜೀರಿಗೆ ಇದೆ ಇದರದ್ದು. ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ ಭಾಳ ಜನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕಲ್ಲ, ಶುಂಠಿ ಒಂದೇ ಹಾಕ್ಕೊತೀನಿ. ಅದು ಸ್ಲೈಸಸ್ ಹಾಕ್ಕೊತೀನಿ ಶುಂಠಿದು, ಉದ್ದ ಉದ್ದ ಕಟ್ ಮಾಡಿ ರೈಸ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಶುಂಠಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ, ನಾನು ಬೆಳ್ಳುಳ್ಳಿ ಪೇಸ್ಟು ಹಾಕಿಲ್ಲ. ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಅಂಥೇಳಿ. ಅದು ಸುಮ್ಮನೆ ಜಾಸ್ತಿ ಅದೇ ತಿಂತಾಯಿದ್ರೆ ಆ್ಯಸಿಡಿಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಇದನ್ನು ತವಾ ಒಳಗೆ ಮಾಡಿದ್ದೀನಿ. Very tasty and very easy, very simple. Just ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ಕೂಡ ಮಾಡ್ಕೋಬೋದು. Very tasty and easy. Just ಊಟ ಮಾಡಿದ್ದೆ ಊಟ ಮಾಡಿ ಬೇಜಾರಾದರೆ ಇದು ಒಂದು ಸಲ ಮಾಡ್ಬೋದು.
ತುಂಬ ಆರೋಗ್ಯಕರವಾಗಿರುತ್ತೆ. ಇದರಲ್ಲಿ ಶುಂಠಿ ಹಾಕಿದೆ ಮತ್ತು ಜೀರಿಗೆ ಹಾಕಿದೆ, ಹಾಗೆ ಬಟಾಣಿ ಕಾಳು ಹಾಕಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.
Jeera come please please like, share, comment, subscribe. Thanks for watch. Raghavendra Swami ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ.